ಅದೇ ರೀತಿ ಬೇರೆ ಬೇರೆ ರಾಜಕೀಯ ಮುಖಂಡರು, IAS ಅಧಿಕಾರಿಗಳು, ಗೋಣಾಳ್ ಭೀಮಪ್ಪ ಅವರಿದ್ದಾರೆ, ಅವರ ನೇತೃತ್ವದಲ್ಲಿ ನಾನು 3 ಸಭೆ ಮಾಡಿದೆ. ಅವರ ಆಲೋಚನೆಗಳನ್ನ, ಅವರ ಸಲಹೆಗಳನ್ನ ನಾನು ತಗೊಂಡಿದ್ದೆ. ಅದಲ್ಲದೆ ಇನ್ನೂ ಅನೇಕ ಜನ ನಿಮ್ಮ ಪೈಕಿ ನನ್ನ ಮುಂದೆ ಬಂದು ನಿಮ್ಮ ಅಹವಾಲನ್ನ ನೀಡಿದ್ದೀರಾ. ನಿಮ್ಮ ಮಾತುಗಳನ್ನ ನಾನು ಕಿವಿಯಿಂದ ಕೇಳಿಸ್ಕೊಂಡಿಲ್ಲ, ನನ್ನ ಹೃದಯದಿಂದ ಕೇಳಿಸ್ಕೊಂಡಿಲ್ಲ. ಸ್ನೇಹಿತರೆ, ನಿಮ್ ಕಷ್ಟ ನನ್ಗೆ ಗೊತ್ತಿಲ್ಲ ಅಂತ. ನಾನೊಂದು ಹಳ್ಳಿಯಲ್ಲಿ ಹುಟ್ಟಿದವರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರ ಜೊತೆ ನಾನು ಬೆಳೆದವನು. ಅಸ್ಪೃಶ್ಯತೆ ಸಮಾಜ ಮತ್ತು ಕಾನೂನು ಅಂತ ಪುಸ್ತಕ ನಾನು ಬರೆದಾಗ 2005ರಲ್ಲಿ ಅದನ್ನ ನಾನು ಡೆಡಿಕೇಟ್ ಮಾಡಿರೋದು ನಮ್ಮ ಹೊಲಗದ್ದೆಗಳಲ್ಲಿ ಕೂಲಿ ಮಾಡಿ ನನ್ನ ಬೆಳವಣಿಗೆಗೆ ಸಹಕಾರ ನೀಡಿದಂತ ಶ್ರಮಜೀವಿಗಳಿಗೆ ಅಂತಕ್ಕಂಥ ಮಾತನ್ನು. ಹಾಗಾಗಿ ನಿಮ್ಮೆಲ್ಲರ ಕಷ್ಟ, ನೋವು, ಸಂಕಟ, ನಿಮ್ಮ ಪರಿಸ್ಥಿತಿ ನಾನು ಹತ್ತಿರದಿಂದ ಕಂಡಿದ್ದೀನಿ, ನೋಡಿದ್ದೀನಿ, ಅನುಭವಿಸಿದ್ದೀನಿ, ಮಾತಾಡಿದ್ದೀನಿ, ಬರೆದಿದ್ದೀನಿ. ಹಾಗಾಗಿ ಈ ಒಳ ಮೀಸಲಾತಿ ಅನ್ನೋ ವಿಚಾರ ಇವತ್ತು ನೀಡಬೇಕಾ ಬೇಡವಾ ಅಂತಕ್ಕಂಥ ಚರ್ಚೆ ನಮಗೆ ಬೇಡ, ಅದು ಮುಗ್ದೋಯ್ತು. ನೀಡಬೇಕು ಅನ್ನೋದೇ ಇವತ್ತು. The law of the land is to provide internal reservation. This question is no more debatable. ಈ ಪ್ರಶ್ನೆ ಚರ್ಚೆಗೆ ಅವಕಾಶನೇ ಇಲ್ಲ. ಹೆಂಗ್ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಯಾರನ್ನ ಯಾರ ಜೊತೆ ಹಾಕಬೇಕು ಚರ್ಚೆ ಮಾಡೋಣ. ಯಾರಿಗೆ ಎಷ್ಟು ಕೊಡಬೇಕು ಚರ್ಚೆ ಮಾಡೋಣ. ಕಳೆದ 75 ವರ್ಷಗಳಲ್ಲಿ ಕೆಲವು ಸಮುದಾಯಗಳು ಮೀಸಲಾತಿ ಎಲ್ಲ ರೀತಿಯ ಸವಲತ್ತನ್ನ ಅನುಭವಿಸಿ ಚಲನಶೀಲತೆಯನ್ನು ಕಂಡಿವೆ, ಮೇಲ್ ಸ್ತರಕ್ಕೆ ಅವರು ಮುಂದುವರೆದಿದ್ದಾರೆ. ಆದರೆ ಅದೇ ಸಮಯದಲ್ಲಿ ಇನ್ನೊಂದಷ್ಟು ಜನ ಒಬ್ಬ ಅಟೆಂಡರು ಇಲ್ಲ, ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನೂ ಇಲ್ಲ. ಇದನ್ನು ನಾವು ಕಣ್ಬಿಟ್ಟು ನೋಡ್ಬೇಕು, ಹೃದಯ ಬಿಟ್ಟು ತಿಳ್ಕೋಬೇಕು. ಅವ್ರಿಗೂ ನ್ಯಾಯ ಕೊಡಿಸ್ಬೇಕು, ಇವ್ರಿಗೂ ನ್ಯಾಯ ಕೊಡಿಸ್ಬೇಕು.
ಈ ದಿಕ್ಕಿನಲ್ಲಿ ಇವತ್ತು ನಮ್ಗೆ ಸಂಘರ್ಷ ಬೇಡ, ನಮ್ಗೆ ಸಮನ್ವಯ ಬೇಕಾಗಿದೆ, ನಮ್ಗೆ ಭಾತೃತ್ವ ಬೇಕಾಗಿದೆ, ಸಹೋದರತ್ವ ಬೇಕಾಗಿದೆ. ಈ ವಿಚಾರವನ್ನ ನೀವು ಮಾತ್ರ ಅಲ್ಲ, ಈ ದೇಶದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಚಿಂತನೆ ಮಾಡಬೇಕು. ಹಸಿದವರು ಕಾಯೋಕ್ಕಾಗಲ್ಲ, ಅವ್ರು ಸತ್ತೋಗ್ತಾರೆ. ಉಣ್ಣವರು ನಾಳೆವರೆಗೂ ಕಾಯಬಹುದು. ಈ ಸತ್ಯನ ನಾವು ಅರ್ಥ ಮಾಡ್ಕೊಳ್ಳೋಣ, ಈ ದಿಕ್ಕಿನಲ್ಲಿ ಚಿಂತನೆ ಮಾಡೋಣ. ನಮ್ಮ ಆಯೋಗ ಈಗಾಗಲೇ ಕಾರ್ಯಪ್ರವೃತ್ತ ಆಗಿದೆ. ಮಹನೀಯರೆಲ್ಲ ನೀಡಿರ್ತಕ್ಕಂಥ ಸಲಹೆಗಳನ್ನ ನಾವು ಗಂಭೀರವಾಗಿ ತಗೊಂಡಿದ್ದೀವಿ. ಆ ಸಲಹೆಗಳ ಕೆಲವು ಅಂಶಗಳನ್ನ ನಮ್ಮ ಮಾರ್ಗಸೂಚಿಗಳಾಗಿ ನಾವು ಅನುಸರಿಸ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ನಾವೆಲ್ಲರೂ, ನಾನು ಈ ಹಿಂದೆನೂ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೆ, ಸ್ನೇಹಿತರೆ, ಎಲ್ಲಿವರೆಗೂ ಜಾತಿ ಅಸಮಾನತೆ ಇರುತ್ತೋ ಅಲ್ಲಿವರೆಗೂ ಮೀಸಲಾತಿ ಇರಬೇಕು. ಎಲ್ಲಿವರೆಗೂ ಮೀಸಲಾತಿ ಇರುತ್ತೋ ಅಲ್ಲಿವರೆಗೂ ಒಳ ಮೀಸಲಾತಿ ಬೇಕು. ಆದರೆ ಮೀಸಲಾತಿ, ಒಳ ಮೀಸಲಾತಿ ನಮ್ಮೆಲ್ಲರ ಸಮಸ್ಯೆಗೆ ಶಾಶ್ವತ ಪರಿಹಾರ ಅಲ್ಲ. ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಈ ಚಾಪ್ಟರ್ ಅನ್ನು ನಾನು ಕಳೆದ ಸಲ ನನ್ನ ವರದಿಯಲ್ಲಿ ನಾನು ಸೇರಿಸಿದ್ದೆ. ದೇಶದಲ್ಲಿ 100 ಉದ್ಯೋಗಗಳು ಸೃಷ್ಟಿಯಾದ್ರೆ 98 ಉದ್ಯೋಗಗಳು ಖಾಸಗಿ ಕ್ಷೇತ್ರದಲ್ಲಿವೆ. ಅಲ್ಲಿ ಮೀಸಲಾತಿ ಅಪ್ಲೈ ಆಗುತ್ತಾ? ಇನ್ನು ಉಳಿದಿದ್ದೆಷ್ಟು? ಎರಡರಲ್ಲಿ 1% ಜನರಲ್ ಕ್ಯಾಟಗರಿ, ಇನ್ನು ಉಳಿದಿದ್ದೆಷ್ಟು? ಆ 1% ಎಷ್ಟು ಜನರಿಗೆ? 17% SC, 7% ST, 52% OBC. ಎಷ್ಟಾದ್ರು 76% ಈ ದೇಶದ ಜನಸಂಖ್ಯೆಗೆ 1% ಮೀಸಲಾತಿ. ಹೋಗಿ 1% 100ಕ್ಕೆ 100 ಜಾರಿ ಆಗ್ತಾ ಇದೆಯಾ? ಕೇಂದ್ರ ಮತ್ತು ಇಡೀ ರಾಜ್ಯದ ಎಲ್ಲ ರಾಜ್ಯ ಸರ್ಕಾರಗಳಲ್ಲಿ 60,42,000 ಸ್ಯಾಂಕ್ಷನ್ ಪೋಸ್ಟ್ ಖಾಲಿ ಇದೆ. ಏನಾಗಿದೆ ನಿಮ್ಮ 1% ಮೀಸಲಾತಿ? ಕರ್ನಾಟಕ ರಾಜ್ಯದಲ್ಲಿ 2,72,000 ಸ್ಯಾಂಕ್ಷನ್ ಪೋಸ್ಟ್ ಖಾಲಿ ಬಿದ್ದಿವೆ. ಏನಾಗಿದೆ ನಿಮ್ಮ ಮೀಸಲಾತಿ?
ಮೀಸಲಾತಿ ಇದ್ದಂತ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಅನ್ನ ದಿನಕ್ಕೊಂದು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಒಂದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಅನ್ನ ಖಾಸಗಿಯವರು ಮಾರಾಟ ಮಾಡಿದ್ರೆ ಖಾಸಗಿಯವರು ಮೀಸಲಾತಿ ಜಾರಿ ಮಾಡ್ತಾರಲ್ಲಿ. ಇದ್ದಿದ್ದು ಮೀಸಲಾತಿ ಹೋಯ್ತು, ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ವ್ಯಾಪಕವಾದಂತ ಕಾಂಪ್ಯೂಟರೈಸೇಷನ್ ಆಗ್ತಾ ಇದೆ, ಮೆಕನೈಸೇಷನ್ ಆಗಿದೆ. ಇಲ್ಲಿ ನಿಲ್ತಾ ಇಲ್ಲ ಸ್ನೇಹಿತರೆ, ರ್ಯಾಬೋಟ್ಗಳು ಬರ್ತಾ ಇವೆ. ಮೀಸಲಾತಿ ಅಪ್ಲೈ ಮಾಡ್ತೀರಾ ರ್ಯಾಬೋಟ್ಗಳಿಗೆ? ಈ ದಿಕ್ಕಿನಲ್ಲಿ ದೇಶ ಜಗತ್ತು ಮುಂದುವರಿತಾ ಇದೆ. ಇದನ್ನು ಗಂಭೀರವಾಗಿ ನಾವು ಮನಸ್ಸು ಚಿಂತನೆ ಮಾಡಬೇಕಾ ಬೇಡವಾ? ಹಾಗಾಗಿ ಈ ಮೀಸಲಾತಿ ಅಂತಕ್ಕಂಥ ವಿಷಯದ ಬಗ್ಗೆ ಗಿರಿಗಿಟ್ತಾ ಎಷ್ಟು ವರ್ಷಗಳ ಕಾಲ ನಾವು ಕಳೆಯೋಣ ಅಂದ್ರೆ ಮೀಸಲಾತಿ ಬೇಡ ಅಂತಲ್ಲ, ಮೀಸಲಾತಿ ಬೇಕು ಅನ್ನುವಂತ ವಿಚಾರದಲ್ಲಿ ಅದು 100ಕ್ಕೆ 100 ಜಾರಿ ಆದರೂ ಕೂಡ ನನ್ನ ಸಮುದಾಯದ 4-5% ವಿದ್ಯಾರ್ಥಿ ಎಲಿಜಿಬಲ್ ಯೂತ್ಗೆ ಉಪಯೋಗ ಆಗುತ್ತೆ. ಉಳಿದ 95% ಯೂತ್ ಬದುಕು ಏನಾಗಬೇಕು? ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಾ? ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಮ್ಮ ಸಮುದಾಯದ ಎಲ್ಲ 100ಕ್ಕೆ 100 ಯುವತಿಯರು ಯುವಕರಿಗೆ ಬದುಕನ್ನು ಕಟ್ಕೊಳ್ತಕ್ಕಂಥ ಒಂದು ಆರ್ಥಿಕ ವ್ಯವಸ್ಥೆ ನಿರ್ಮಾಣ ಆಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಧ್ವನಿ ಎತ್ತಬೇಕಾ ಬೇಡವಾ? ಚಿಂತಿಸ್ಬೇಕಾ ಬೇಡವಾ? ಅದನ್ನ ನಾವು ಯಾರು ಮಾತಾಡ, ವೇಕೆನ್ಸೀಸ್ ಫಿಲಪ್ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಖಾಸಗೀಕರಣದ ಬಗ್ಗೆ ಮಾತಾಡ್ತಾ ಇಲ್ಲ. ಹಾಗಾಗಿ ಆಳುವ ವರ್ಗ ಪ್ರತಿ ಸಂದರ್ಭದಲ್ಲೂ ಒಂದಲ್ಲ ಒಂದು ರೀತಿ ನಮ್ಮನ್ನು ದಿಕ್ ತಪ್ಪಿಸ್ತಕ್ಕಂಥ, ನಮ್ಮನ್ನು ಟ್ರ್ಯಾಪ್ ಸಿಕ್ಕಾಕ್ತಕ್ಕಂಥ ಪ್ರಯತ್ನಗಳು ಮಾಡ್ತಾನೆ ಇರ್ತಾರೆ. ಅದರ ಬಗ್ಗೆ ನಾವು ಹೆಚ್ಚಿನ ವಹಿಸಿ ಚರ್ಚಿಸಿ ಚಿಂತಿಸಿ ಸರಿದಾರಿಯನ್ನು ಕಂಡುಕೊಳ್ಬೇಕಾಗಿದೆ. ನನ್ಗೆ ಗೊತ್ತಿದೆ, ಆಂಜನೇಯರವರು ಇವತ್ತು ನಿಮ್ಮನ್ನು ಸೇರಿಸೋಕೆ ಹೆಚ್ಚು ಕಷ್ಟಪಟ್ಟಿದ್ದಾರೆ ಅಂತ ನನ್ಗೆ ಗೊತ್ತಿದೆ.
ನಿಮ್ಮಲ್ಲಿ ಪ್ರತಿಯೊಬ್ಬರು ಕೂಡ ಸ್ವಲ್ಪ ಹೆಚ್ಚು ಕೊಡೋಣ. ಅದರ ಬಗ್ಗೆ ನಮ್ಮೆಲ್ಲರಿಗೂ ತಾಳ್ಮೆ ಇದೆ. ಆ ದಿಕ್ಕಿನಲ್ಲಿ ಆಯೋಗ ಚಿಂತನೆ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಆಶ್ವಾಸನೆಯನ್ನ ಏನೂ ಕೊಡೋಕೆ ಹೋಗಬಾರ್ದು, ಹೋಗ್ಲೂ ಕೂಡುದು. ಆದ್ರೆ ಒಂದು ಮಾತ್ರ, ಆದಷ್ಟು ಬೇಗ ಇಲ್ಲಿ ವರದಿಯನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಯಾವ ಸಮುದಾಯಕ್ಕೂ ಅನ್ಯಾಯ ಆಗದಂಗೆ ನ್ಯಾಯ ಕೊಡಿಸುವಂತ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ನಮ್ಗೆ ಒಂದೇ ಒಂದು ಮಾರ್ಗದರ್ಶನ, ಭಾರತದ ಸಂವಿಧಾನ, ಅಂಬೇಡ್ಕರ್ ತೋರಿಸಿರ್ತಕ್ಕಂಥ. ಹಾಗಾಗಿ ನಿಮ್ಮೆಲ್ಲರ ನೋವಿಗೆ ಆಯೋಗ ಗಂಭೀರವಾಗಿ ಮಾನ್ಯತೆ ನೀಡುತ್ತೆ, ಪರಿಗಣಿಸುತ್ತೆ. ನಿಮ್ಮ ಸಲಹೆ ಸೂಚನೆಗಳನ್ನ ಗಮನದಲ್ಲಿಟ್ಟುಕೊಂಡು ನಾವು ಮುಂದಿನ ಹೆಜ್ಜೆಗಳನ್ನು ಇಡ್ತೀವಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ, ಚರ್ಚೆಯಲ್ಲಿ ನಿಲ್ಲಿಸಬೇಡಿ, ಹೋರಾಟದಲ್ಲಿ ನಿಲ್ಲಿಸಬೇಡಿ, ಇದು ನಿರಂತರ. ಮೀಸಲಾತಿ ಇಲ್ಲದೆ ಇದ್ದಾಗ ನಾವು ಮೀಸಲಾತಿ ಬೇಕು. ಪರಿಶಿಷ್ಟ ಜಾತಿಗೆ ಯಾಕೆ ಮೀಸಲಾತಿ? ಪರಿಶಿಷ್ಟ ಪಂಗಡಕ್ಕೆ ಕೊಡಿ. ಯಾಕೆ ನೀವು ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಗೆ ಮಾತ್ರ OBC ಕೊಡಿ ಅಂತ? ಮೀಸಲಾತಿ ಕೇಳಿದ್ರೆ ಏನ್ರಿ ಪ್ರಯೋಜನ? ಇವತ್ತು ಒಳ ಮೀಸಲಾತಿ ಕೊಡಿ ಅಂತ. 75 ವರ್ಷಗಳಿಂದ ಅಲ್ಲ, ಕಳೆದ 100 ವರ್ಷಗಳಿಂದ ಈ ಹೋರಾಟ ನಡ್ಕೊಂಡ್ ಬಂದಿದೆ. ಇದು ಇಲ್ಲಿ ನಿಲ್ಲಲ್ಲ, ಇನ್ನು ಮುಂದಕ್ಕೂ ನಡೆಯುತ್ತೆ. ಆ ಹೋರಾಟಕ್ಕೆ ಯಾವತ್ತೂ ಕೂಡ ಫುಲ್ ಸ್ಟಾಪ್ ಇಲ್ಲ. ನೀವು ಅಂದ್ಕೊಂಡಿರ್ಬೋದು ಇಲ್ಲಿ ನಮ್ದು ಮುಗ್ದಾಯ್ತು ಅಂತ. ಈಗ ನೀವು ಒಳ ಮೀಸಲಾತಿಯನ್ನು ಕೂಡ ಕೊಟ್ಟು ಉದ್ಯೋಗಗಳು ಫಿಲಪ್ ಆಗದೆ ಇದ್ರೆ ಏನ್ ಮಾಡ್ತೀರಾ? ರಿಸರ್ವೇಶನ್ ವ್ಯಾಪ್ತಿಯಿಂದ ಉದ್ಯೋಗಗಳು ಹೊರಗಡೆ ಹೋಗ್ತಾ ಇದ್ರೆ ಏನ್ ಮಾಡ್ತೀರಾ? ನೋಡಿ, ನಾನು ಹೇಳಿಲ್ಲ, ನೀವೇ ಹೇಳ್ತಾ ಇದ್ದೀರಿ. ಹಾಗಾಗಿ ಇದು ನಿರಂತರ. ನಮ್ಮ ಚರ್ಚೆಗೆ ಫುಲ್ ಸ್ಟಾಪ್ ಇಲ್ಲ, ನಮ್ಮ ಹೋರಾಟಕ್ಕೆ ಫುಲ್ ಸ್ಟಾಪ್ ಇಲ್ಲ, ಇದು ನಿರಂತರ. ಯಾಕಂದ್ರೆ ಹೊಸ ಹೊಸ ಸಮಸ್ಯೆಗಳು ಬೆಳೆದು ಬರ್ತಾರೆ. ಹಾಗಾಗಿ ನಿಮ್ಮ ಸಂಘಟನೆಗೆ ಆಂಜನೇಯವರ ಮುಖಂಡತ್ವದಲ್ಲಿ ಇನ್ನೊಂದಷ್ಟು ಬಲಿಷ್ಠವಾದಂತ, ಇನ್ನೊಂದಷ್ಟು ರಚನಾತ್ಮಕವಾದಂತ ಚರ್ಚೆ ನಡೀಲಿ, ಹೋರಾಟ ನಡೀಲಿ, ಅನ್ಯಾಯ ಆದವ್ರಿಗೆ ನ್ಯಾಯ ಸಿಗಲಿ ಅಂತ ಹಾರೈಸ್ತಾ ನಾನು ಮಾತನ್ನು ಮುಗಿಸ್ತೇನೆ.